ಅಮೃತ ಜ್ಞಾನ ವಾಹಿನಿಗೆ ಸ್ವಾಗತ ಮಹಾಶಿವರಾತ್ರಿಯ ಶುಭಾಶಯಗಳು ಪ್ರತಿ ಸಂವತ್ಸರದಲ್ಲಿ ಋತುವಿನ ಮಾದ ಮಾಸದ ಕೃಷ್ಣ ಪಕ್ಷ ಚತುರ್ದಶಿಯ ಸಮಯದಲ್ಲಿ ಅಂದರೆ ಶಿವರಾತ್ರಿಯಂದು ರಾತ್ರಿಯ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸುವರೋ ಅವರ ಪಾಪಗಳು ಪರಿಹಾರವಾಗುತ್ತವೆ ಎಂದು ಸ್ವತಃ ಶಿವನೇ ತಿಳಿಸಿದ್ದಾನೆ ಎನ್ನುತ್ತದೆ ಶಿವಪುರಾಣ ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವ ಬಹುಳ ಚತುರ್ದಶಿಯ ರಾತ್ರಿಯೇ ಶಿವಪಾರ್ವತಿಯನ್ನು ವರಿಸಿದ್ದನಂತೆ ಹೀಗಾಗಿ ಅಂದು ರಾತ್ರಿ ದೇವಾನು ದೇವತೆಗಳೆಲ್ಲರೂ ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣ ವೀಕ್ಷಿಸಿ ಶಿವಪಾರ್ವತಿಯರಿಬ್ಬರನ್ನು ಪೂಜಿಸಿದರಂತೆ ಹೀಗಾಗಿಯೇ ಜಾಗರಣೆ ಪದ್ಧತಿ ಆಚರಣೆಗೆ ಬಂದಿದೆ ಎನ್ನಲಾಗುತ್ತದೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಹಾಶಿವರಾತ್ರಿಯನ್ನು ಪ್ರತಿ ವರ್ಷ ಮಾದ ಮಾಸದ ಬಹುಳ ಚತುರ್ದಶಿಯೆಂದು ಆಚರಿಸಲಾಗುತ್ತದೆ ಈ ವರ್ಷ ಮಹಾಶಿವರಾತ್ರಿಯನ್ನು ಫೆಬ್ರವರಿ ಹದಿನೈದು ಎರಡು ಸಾವಿರ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ ಹದಿನೈದು ಭಾನುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷದಿಂದ ಮಾರನೆಯ ದಿನ ಸೋಮವಾರ ಐದು ಗಂಟೆ ಇಪ್ಪತ್ತೊಂದು ನಿಮಿಷ ಹದಿನಾರು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರರವರೆಗೆ ಮಹಾಶಿವರಾತ್ರಿ ಉಪವಾಸವು ಫೆಬ್ರವರಿ ಹದಿನಾರರಂದು ಬೆಳಗಿನ ನಿತ್ಯ ಕ್ರಮಗಳನ್ನು ಪೂರ್ಣಗೊಳಿಸಿದ ನಂತರ ಉಪವಾಸವನ್ನು ಮುರಿಯಬೇಕು ಶಿವರಾತ್ರಿ ದಿನ ಜಗತ್ತಿನಾದ್ಯಂತ ಹಿಂದೂಗಳು ಈಶ್ವರನನ್ನು ಆರಾಧಿಸುತ್ತಾರೆ ಮಹಾಶಿವರಾತ್ರಿಯ ದಿನ ಶಿವನ ಭಕ್ತರು ಉಪವಾಸ ಕೈಗೊಳ್ಳುವ ಮೂಲಕ ಧ್ಯಾನ ಜಾಗರಣೆಗಳನ್ನು ಅಭಿಷೇಕಗಳನ್ನು ಮಾಡುತ್ತಾ ಶಿವನನ್ನು ಆರಾಧಿಸುತ್ತಾರೆ ಸೂರ್ಯಾಸ್ತದಿಂದ ಸೂರ್ಯೋದಯದವರೆಗಿನ ಸಮಯವನ್ನು ಮಹಾಶಿವರಾತ್ರಿ ಹಬ್ಬವೆಂದು ಪರಿಗಣಿಸಲಾಗುತ್ತದೆ ಈ ಲೆಕ್ಕಾಚಾರದ ಪ್ರಕಾರ ಚತುರ್ದಶಿ ತಿಥಿಯು ಫೆಬ್ರವರಿ ಹದಿನೈದು ರ ಭಾನುವಾರ ಸೂರ್ಯಾಸ್ತದ ಸಮಯದಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಹದಿನಾರು ರ ಸೋಮವಾರ ಸಂಜೆಯವರೆಗೆ ಮುಂದುವರಿಯುತ್ತದೆ ಮಹಾಶಿವರಾತ್ರಿಯನ್ನು ಹದಿನೈದುನೇ ದಿನ ಅಂದರೆ ಮಧ್ಯರಾತ್ರಿ ಚತುರ್ದಶಿಯೆಂದು ಎಂದು ಆಚರಿಸಲಾಗುತ್ತದೆ ಯಾವ ರಾತ್ರಿಯಲ್ಲಿ ಚತುರ್ದಶಿ ತಿಥಿಯಿರುವುದು ಅಂದು ಶಿವರಾತ್ರಿ ಆಚರಣೆ ಮಾಡುತ್ತಾರೆ ಇದರಿಂದ ಹದಿನೈದು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರು ಭಾನುವಾರ ಮಹಾಶಿವರಾತ್ರಿ ಆಚರಣೆ ಮಾಡಿಕೊಳ್ಳಬೇಕು ನಕ್ಷತ್ರ ಉತ್ತರಾಷಾಢ ರಾತ್ರಿ ಏಳು ಮೂವತ್ತೇಳರವರೆಗೂ ನಂತರ ಶ್ರವಣ ನಕ್ಷತ್ರವಿರುವುದು ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಶಿವನು ಲಿಂಗರೂಪದಲ್ಲಿ ಆವಿರ್ಭವಿಸುವರೆಂದು ಹಾಗಾಗಿ ಶಿವಾರಾಧನೆ ರಾತ್ರಿಯಲ್ಲಿ ಮಾಡುವುದಾಗಿ ಶಿವಪುರಾಣದಲ್ಲಿ ತಿಳಿಸಲಾಗಿದೆ ಹಿಂದೂಗಳ ನಂಬಿಕೆ ಪ್ರಕಾರ ಮಹಾಶಿವರಾತ್ರಿಯನ್ನು ಆಚರಿಸಲು ಸಾಕಷ್ಟು ಕಾರಣಗಳಿವೆ ಈ ದಿನ ಶಿವ ಹಾಗೂ ಪಾರ್ವತಿಯ ವಿವಾಹ ನಡೆಯಿತು ಎಂದು ಹೇಳುವವರು ಅನೇಕರಿದ್ದಾರೆ ಇನ್ನು ಕೆಲವರು ಹೇಳುವಂತೆ ಪುರುಷ ಹಾಗೂ ಸ್ತ್ರೀ ಶಕ್ತಿಗಳನ್ನು ಪ್ರತಿನಿಧಿಸುವ ಶಿವ ಹಾಗೂ ಶಕ್ತಿಯು ಒಟ್ಟಾಗಿ ಸೇರಿದ ರಾತ್ರಿಯನ್ನು ಗೌರವಿಸುವುದು ಇನ್ನೊಂದು ಕಾರಣ ಮಹಾಶಿವರಾತ್ರಿಯನ್ನು ಆಚರಿಸಲು ಮತ್ತೊಂದು ಕಾರಣವೂ ಇದೆ ಸಾಗರ ಮಂಥನದ ಸಂದರ್ಭದಲ್ಲಿ ಹೊರಹೊಮ್ಮಿದ್ದ ವಿಷವನ್ನು ಶಿವನು ಕುಡಿಯುತ್ತಾನೆ ಈ ದಿನದ ದ್ಯೋತಕವಾಗಿ ಕೂಡ ಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ ಎಂದು ಹೇಳುವವರು ಇದ್ದಾರೆ ಶಿವ ಈ ರೀತಿ ಮಾಡಿದ್ದರಿಂದ ಜಗತ್ತು ಅಂಧಕಾರಕ್ಕೆ ಹೋಗುವುದು ತಪ್ಪಿತು ಪಾರ್ವತಿಯು ವಿಷವು ಶಿವನ ದೇಹ ತಲುಪುವುದನ್ನು ತಪ್ಪಿಸಲು ಅವನ ಗಂಟಲನ್ನು ಒತ್ತಿ ಹಿಡಿಯುತ್ತಾಳೆ ಪರಿಣಾಮ ಶಿವನ ಕಂಠವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ ಇದೇ ಕಾರಣಕ್ಕೆ ಶಿವನಿಗೆ ನೀಲಕಂಠ ಎಂಬ ಹೆಸರು ಬಂದಿತು ಪ್ರತಿ ವರ್ಷ ಆಚರಿಸಲ್ಪಡುವ ಒಟ್ಟು ಹನ್ನೆರಡು ಶಿವರಾತ್ರಿಗಳಲ್ಲಿ ಮಹಾಶಿವರಾತ್ರಿಯನ್ನು ಅತ್ಯಂತ ಮಹತ್ವಪೂರ್ಣವಾದದ್ದು ಎಂದು ಪರಿಗಣಿಸಲಾಗುತ್ತದೆ ಇಂದು ದೇಗುಲಗಳಲ್ಲಿ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ ಶಿವನು ಅಭಿಷೇಕ ಪ್ರಿಯನಾದ್ದರಿಂದ ನಾನಾ ಅಭಿಷೇಕ ಮಾಡಲಾಗುತ್ತದೆ ಹಾಲು ಜೇನುತುಪ್ಪ ಹೂಗಳು ಹಾಗೂ ಬಿಲ್ಲಪತ್ರೆಯನ್ನು ಪತ್ರೆಯನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ ಈ ದಿನ ಶಿವನ ಭಕ್ತರು ಏನನ್ನು ತಿನ್ನುವುದು ಅಥವಾ ಕುಡಿಯುವುದು ಮಾಡುವುದಿಲ್ಲ ಕೆಲವರು ರಾತ್ರಿಯಿಡೀ ಜಾಗರಣೆ ಇದ್ದು ಶಿವನ ಧ್ಯಾನ ಮಾಡುತ್ತಿರುತ್ತಾರೆ ಮಹಾಮೃತ್ಯುಂಜಯ ಮಂತ್ರ ಹಾಗೂ ಶಿವತಾಂಡವ ಸ್ತೋತ್ರದಂತಹ ಮಂತ್ರಗಳನ್ನು ಪಠಿಸುವ ಮೂಲಕ ಮಹಾದೇವನ ಕೃಪೆಗೆ ಭಕ್ತರು ಪಾತ್ರರಾಗುತ್ತಾರೆ ವ್ರತದ ವಿಧಿವಿಧಾನ ಚತುರ್ದಶಿಯಂದು ಬೆಳಗ್ಗೆ ವ್ರತದ ಸಂಕಲ್ಪ ಮಾಡಿ ನದಿಯಲ್ಲಿ ಅಥವಾ ಕೆರೆಯಲ್ಲಿ ಸ್ನಾನ ಮಾಡಿ ಭಸ್ಮ ಮತ್ತು ರುದ್ರಾಕ್ಷಿಗಳನ್ನು ಧರಿಸಬೇಕು ಮಡಿ ವಸ್ತ್ರ ತೊಟ್ಟು ಉಪವಾಸವಿದ್ದು ಪ್ರದೋಷ ಕಾಲದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಶಿವನ ಧ್ಯಾನ ಮಾಡಿದ ಮೇಲೆ ಷೋಡಶೋಪಚಾರ ಪೂಜೆ ಮಾಡಿ ಪ್ರೀತ್ಯರ್ಥ ತರ್ಪಣವನ್ನು ನೀಡುವರು ಶಿವನಿಗೆ ನೂರೆಂಟು ಕಮಲಗಳನ್ನು ಅಥವಾ ಬಿಲ್ಲ ಪತ್ರಗಳನ್ನು ನಾಮಮಂತ್ರ ಸಹಿತ ಅರ್ಪಿಸಬೇಕು ಪೂಜೆ ಸ್ತೋತ್ರ ಪಠಣ ಮತ್ತು ಮೂಲಮಂತ್ರ ಜಪದ ನಂತರ ಶಿವನ ಮಸ್ತಕದ ಮೇಲಿನ ಒಂದು ಹೂವನ್ನು ತಮ್ಮ ತಲೆಯ ಮೇಲಿಟ್ಟುಕೊಳ್ಳಬೇಕು ಶಿವಾರ್ಚನೆ ಮಾಡಿ ಮತ್ತು ರಾತ್ರಿ ಜಾಗರಣೆ ಮಾಡಿ ಶಿವನ ಪೂಜೆ ಮಾಡಿದರೆ ಎಲ್ಲಾ ಕಷ್ಟಗಳು ಪರಿಹಾರವಾಗಿ ಸುಖ ಶಾಂತಿ ಸಂಪತ್ತು ಲಭಿಸುತ್ತದೆ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯೂ ಇದೆ ಸಾಮಾನ್ಯವಾಗಿ ಎಲ್ಲ ಶಿವ ದೇವಾಲಯಗಳಲ್ಲೂ ರಾತ್ರಿಯಿಡೀ ಗಂಗಾಜಲ ಅಭಿಷೇಕ ಪಂಚಾಮೃತ ಅಭಿಷೇಕ ನಡೆಯುತ್ತದೆ ಗುರೋಚನ ವಿಭೂತಿ ಹಾಗೂ ರುದ್ರಾಕ್ಷಿ ಮಾಲೆಯಿಂದ ಶಿವಲಿಂಗವನ್ನು ಅಲಂಕರಿಸಲಾಗುತ್ತದೆ ಪುಷ್ಪಗಳಿಂದ ಹಾಗೂ ಬಿಲ್ವಪತ್ರೆಯಿಂದ ವಿಶೇಷ ಅಲಂಕಾರದೊಂದಿಗೆ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ ಮಹಾ ಎಂದು ಬಿಲ್ವಪತ್ರೆಯನ್ನು ಶಿವಲಿಂಗದ ಮೇಲಿಟ್ಟು ಪೂಜಿಸಿದರೆ ಯಾಗ ಮಾಡಿದ ಫಲ ದೊರೆಯುತ್ತದೆ ಎಂದು ಹಿರಿಯರು ಹೇಳುತ್ತಾರೆ ಯಾಮಪೂಜೆ ಶಿವರಾತ್ರಿಯಂದು ರಾತ್ರಿಯ ನಾಲ್ಕು ಪ್ರಹರಗಳಲ್ಲಿ ನಾಲ್ಕು ಪೂಜೆಗಳನ್ನು ಮಾಡುವ ವಿಧಾನವಿದೆ ಅದಕ್ಕೆ ಯಾಮಪೂಜೆ ಎನ್ನುತ್ತಾರೆ ಪ್ರತಿಯೊಂದು ಯಾಮಪೂಜೆಯಲ್ಲಿ ದೇವರಿಗೆ ಅಭ್ಯಂಗ ಸ್ನಾನ ಮಾಡಿಸಬೇಕು ಅನುಲೇಪನ ಮಾಡಿ ದೋತರ ಮಾವು ಹಾಗೂ ಬಿಲ್ವದ ಎಲೆಗಳನ್ನು ಅರ್ಪಿಸಿ ಪೂಜೆಯ ನಂತರ ನೂರೆಂಟು ದೀಪಗಳನ್ನು ದಾನ ಮಾಡಬೇಕು ಪ್ರತಿಯೊಂದು ಪೂಜೆಯ ಮಂತ್ರ ವಿಧಿ ವಿಧಾನಗಳು ಬೇರೆ ಬೇರೆಯಾಗಿರುತ್ತವೆ ಮಾರನೆಯ ದಿನ ಬೆಳಗ್ಗೆ ಸ್ನಾನ ಮಾಡಿ ಮತ್ತೊಮ್ಮೆ ಶಿವಪೂಜೆ ಮಾಡಬೇಕು ಮಹಾಶಿವರಾತ್ರಿ ಎರಡು ಸಾವಿರ ಇಪ್ಪತ್ತಾರರ ರಾತ್ರಿ ನಾಲ್ಕು ಪೂಜೆಯ ಸಮಯ ಹೀಗಿದೆ ಮಹಾಶಿವರಾತ್ರಿ ಹದಿನೈದು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರು ಭಾನುವಾರ ಸಂಜೆ ಮೊದಲ ಯಾಮ ಪೂಜೆಯ ಸಮಯ ಸಂಜೆ ಆರು ಹನ್ನೊಂದು ರಿಂದ ಒಂಬತ್ತು ಗಂಟೆ ಇಪ್ಪತ್ತ್ ಮೂರು ನಿಮಿಷದವರೆಗೆ ಹಾಲಿನ ಅಭಿಷೇಕ ಎರಡನೇ ಯಾಮ ಪೂಜೆ ಹದಿನೈದು ಫೆಬ್ರವರಿ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತ್ ಮೂರು ನಿಮಿಷದಿಂದ ಅರ್ಧರಾತ್ರಿ ಹನ್ನೆರಡು ಗಂಟೆ ಐವತ್ ಮೂರು ನಿಮಿಷದವರೆಗೆ ತುಪ್ಪದ ಅಭಿಷೇಕ ಮಹಾಶಿವರಾತ್ರಿ ಮೂರನೇ ಯಾಮ ಪೂಜೆಯ ಸಮಯ ಫೆಬ್ರವರಿ ಹದಿನಾರರ ಅರ್ಧರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದಿಂದ ಮುಂಜಾನೆ ಮೂರು ನಲವತ್ತೇಳು ನಿಮಿಷದವರೆಗೆ ಮೊಸರಿನ ಅಭಿಷೇಕ ಮಹಾಶಿವರಾತ್ರಿಯ ನಾಲ್ಕನೇ ಯಾಮ ಪೂಜೆ ಫೆಬ್ರವರಿ ಹದಿನಾರರ ಸೋಮವಾರ ಮುಂಜಾನೆ ಮೂರು ಗಂಟೆ ನಲವತ್ತೇಳು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಜೇನುತುಪ್ಪದ ಅಭಿಷೇಕ ನೆರವೇರುತ್ತದೆ ಉಪವಾಸವನ್ನು ಬಿಡುವಾಗ ಬ್ರಾಹ್ಮಣರಿಗೆ ಭೋಜನ ನೀಡಿ ಆಶೀರ್ವಾದ ಪಡೆದುಕೊಂಡು ವ್ರತದ ಸಮಾಪ್ತಿ ಮಾಡಬೇಕು ಈ ಖಾದ್ಯಗಳನ್ನು ಶಿವನಿಗೆ ನೈವೇದ್ಯ ಮಾಡುವುದರಿಂದ ಸಕಲ ಕಷ್ಟಗಳ ನಿವಾರಣೆಯಾಗುವುದು ಶಿವನಿಗೆ ಮೊಸರನ್ನ ಅಥವಾ ಚಿಗುಳಿ ನೈವೇದ್ಯ ಮಾಡುವುದರಿಂದ ದರಿದ್ರ ನಿವಾರಣೆಯಾಗಿ ಸಕಲ ಸಂಪತ್ತುಗಳು ಲಭಿಸುವುದು ಒಣ ದ್ರಾಕ್ಷಿ ಒಣ ಖರ್ಜೂರ ನೈವೇದ್ಯ ಮಾಡಿದರೆ ವೃತಾ ಖರ್ಚುಗಳು ಕಮ್ಮಿಯಾಗುವುದು ಪುಳಿಯೋಗರೆ ನೈವೇದ್ಯ ಮಾಡುವುದರಿಂದ ಸಾಲಬಾಧೆಗಳಿಂದ ಮುಕ್ತರಾಗುವಿರಿ ಉಪವಾಸ ಮಾಡುವವರು ಅನ್ನ ನೈವೇದ್ಯವನ್ನು ಕೊನೆ ಯಾಮದ ಪೂಜೆಯಲ್ಲಿ ಮಾಡಿಕೊಂಡು ನಂತರ ಸೇವಿಸಿ ಶಿವನ ದರ್ಶನ ದೀಪಾರಾಧನೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗುವಿರೆಂದು ಆಶಿಸುತ್ತೇನೆ ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ ಈ ದಿನ ಯಾವ ರಾಶಿಯವರು ಯಾವ ರೀತಿ ಪೂಜಿಸಬೇಕು ಯಾವ ಫಲ ಪುಷ್ಪ ಮಂತ್ರ ಸಮರ್ಪಿಸಬೇಕು ಎಂದು ತಿಳಿಯೋಣ ಮೇಷರಾಶಿಯವರು ಶಿವನಿಗೆ ಕೆಂಪು ಹೂವುಗಳನ್ನು ಅರ್ಪಿಸಬೇಕು ಅಲ್ಲದೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಉಪವಾಸ ಮಾಡಿ ಶಿವನನ್ನು ಸ್ತುತಿಸಿದರೆ ನೀವು ಮಾಡುವ ಕಾರ್ಯದಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ ವೃಷಭ ರಾಶಿಯವರು ಶಿವನಿಗೆ ಪ್ರಿಯವಾದ ಬಿಳಿ ಹೂವುಗಳನ್ನು ಅರ್ಪಿಸಬೇಕು ರುದ್ರಾಭಿಷೇಕ ಮಾಡಿಸಿ ಆಗದಿದ್ದಲ್ಲಿ ಪೂಜೆಯಲ್ಲಿ ಭಾಗವಹಿಸುವುದರಿಂದ ಶಂಕರನ ಆಶೀರ್ವಾದ ಸಿಗುತ್ತದೆ ಪೂಜಾ ಸಮಯದಲ್ಲಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುವುದರಿಂದ ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ ಮಿಥುನ ರಾಶಿಯವರು ಮಹಾ ಮೃತ್ಯುಂಜಯ ಹೋಮ ಮಾಡಿ ಶಿವನಿಗೆ ಹಸಿರು ಹಣ್ಣುಗಳು ಮತ್ತು ಬಿಲ್ವ ಪತ್ರೆ ಅರ್ಪಿಸಬೇಕು ಹಾಗೆಯೇ ಓಂ ನಮ ಶಿವಾಯ ಮಂತ್ರವನ್ನು ಪಠಿಸುವುದರಿಂದ ನೀವು ಆರೋಗ್ಯ ಮತ್ತು ಯಶಸ್ಸನ್ನು ಪಡೆಯುವಿರಿ ಕರ್ಕಾಟಕ ರಾಶಿಯವರು ಶಿವನಿಗೆ ಹಾಲು ಮತ್ತು ಬಿಳಿ ಹೂವುಗಳನ್ನು ಅರ್ಪಿಸಿ ಮಹಾಮೃತ್ಯುಂಜಯ ಪೂಜೆಯಲ್ಲಿ ಭಾಗವಹಿಸಿ ಸಾಧ್ಯವಾಗದಿದ್ದಲ್ಲಿ ಮೃತ್ಯುಂಜಯ ಮಂತ್ರ ಪಠಿಸಿ ಇಂದು ಉಪವಾಸ ಮಾಡುವುದರಿಂದ ನಿಮಗೆ ಆರೋಗ್ಯ ಸುಖ ಸಮೃದ್ಧಿ ಉಂಟಾಗುತ್ತದೆ ಸಿಂಹರಾಶಿಯವರು ರುದ್ರಾಭಿಷೇಕ ಪೂಜೆ ಮಾಡಿ ಕೆಂಪು ಹೂಗಳನ್ನು ಅರ್ಪಿಸಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತೀರಿ ಈ ರಾಶಿಯವರು ಮಹಾ ಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಆರೋಗ್ಯ ಸುಧಾರಿಸುತ್ತದೆ ರಾಶಿಯವರು ಶಿವನಿಗೆ ಹಾಲು ಮತ್ತು ಬಿಳಿ ಹೂವು ಹಸಿರು ಹಣ್ಣುಗಳು ಮತ್ತು ಬಿಲ್ವ ಅರ್ಪಿಸಬೇಕು ರುದ್ರಾಭಿಷೇಕ ಪೂಜೆಯಲ್ಲಿ ಭಾಗವಹಿಸಿ ಮತ್ತು ಶಿವನನ್ನು ಸ್ಮರಿಸುತ್ತಾ ಓಂ ನಮ ಶಿವಾಯ ಮಂತ್ರವನ್ನು ಪಠಿಸುವುದರಿಂದ ಸಮೃದ್ಧಿ ದೊರೆಯುತ್ತದೆ ತುಲಾರಾಶಿಯವರು ಶಿವನಿಗೆ ಪ್ರಿಯವಾದ ಬಿಳಿ ಹೂವುಗಳನ್ನು ಅರ್ಪಿಸಬೇಕು ಪವಿತ್ರವಾದ ಮಹಾ ಮೃತ್ಯುಂಜಯ ಪೂಜೆಯಲ್ಲಿ ಭಾಗವಹಿಸುವುದು ಒಳ್ಳೆಯದು ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು ಹೀಗೆ ಮಾಡುವುದರಿಂದ ಆರೋಗ್ಯ ಮತ್ತು ಯಶಸ್ಸು ದೊರೆಯುತ್ತದೆ ವೃಶ್ಚಿಕ ರಾಶಿಯವರು ಕೆಂಪು ಹೂವುಗಳು ಮತ್ತು ಕೆಂಪು ಹಣ್ಣುಗಳನ್ನು ಶಿವನಿಗೆ ಅರ್ಪಿಸಿ ವೃಶ್ಚಿಕ ರಾಶಿಯವರು ಈ ಶುಭ ದಿನದಂದು ರುದ್ರಾಭಿಷೇಕ ಮಾಡಬೇಕು ಈ ದಿನ ಉಪವಾಸ ಮಾಡಿದರೆ ಶುಭ ಫಲ ಸಿಗುತ್ತದೆ ಧನುರಾಶಿಯವರು ಶಿವನಿಗೆ ಹಳದಿ ಹೂಗಳನ್ನು ಮತ್ತು ಹಳದಿ ಹಣ್ಣುಗಳನ್ನು ಅರ್ಪಿಸಬೇಕು ಮಹಾಮೃತ್ಯುಂಜಯ ಪೂಜೆಯಲ್ಲಿ ಪಾಲ್ಗೊಂಡರೆ ಯಶಸ್ಸು ಲಭಿಸುತ್ತದೆ ಜೊತೆಗೆ ಓಂ ನಮ ಶಿವಾಯ ಮಂತ್ರವನ್ನು ಜಪಿಸಬೇಕು ಇದು ಇವರ ಗುರಿಗಳ ಸಾಧನೆಗೆ ಸಹಾಯ ಮಾಡುತ್ತದೆ ಮಕರ ರಾಶಿಯವರು ಶಂಕರನಿಗೆ ನೀಲಿ ಹೂಗಳನ್ನು ಅರ್ಪಿಸಬೇಕು ರುದ್ರಾಭಿಷೇಕ ಮಾಡುವ ಮೂಲಕ ಶಿವನ ಆಶೀರ್ವಾದ ಪಡೆಯಬಹುದು ಓಂ ನಮ ಶಿವಾಯ ಮಂತ್ರವನ್ನು ಜಪಿಸಿ ಉಪವಾಸ ಮಾಡಿದರೆ ಹೆಚ್ಚಿನ ಆರೋಗ್ಯವನ್ನು ಪಡೆಯಬಹುದು ಕುಂಭರಾಶಿಯವರು ಶಿವನಿಗೆ ಶುದ್ಧ ನೀಲಿ ಮತ್ತು ಬಿಳಿ ಹೂವುಗಳನ್ನು ಅರ್ಪಿಸಬೇಕು ಮಹಾಮೃತ್ಯುಂಜಯ ಪೂಜೆಯಲ್ಲಿ ಭಾಗವಹಿಸಿ ಮತ್ತು ಓಂ ನಮ ಶಿವಾಯ ಮಂತ್ರವನ್ನು ಪಠಿಸಿ ಹೀಗೆ ಮಾಡುವುದರಿಂದ ನಿಮ್ಮ ಬದುಕು ಹಸನಾಗುತ್ತದೆ ಮೀನರಾಶಿಯವರು ಶಿವನಿಗೆ ಹಳದಿ ಹೂಗಳನ್ನು ಮತ್ತು ಹಳದಿ ಹಣ್ಣುಗಳನ್ನು ಅರ್ಪಿಸಬೇಕು ರುದ್ರಾಭಿಷೇಕ ಮಾಡಿ ಉಪವಾಸ ಮಾಡಿದರೆ ನಿಮ್ಮ ಗುರಿಗಳನ್ನು ಸಾಧಿಸಲು ಸಹಾಯವಾಗುತ್ತದೆ ಎಲ್ಲಾ ರಾಶಿಯವರು ಮೇಲೆ ತಿಳಿಸಿದ ರೀತಿಯಲ್ಲಿ ಮಾಡಲಾಗದಿದ್ದಲ್ಲಿ ಓಂ ನಮ ಶಿವಾಯ ಮಂತ್ರವನ್ನು ನೂರೆಂಟು ಬಾರಿ ಶ್ರದ್ಧೆಯಿಂದ ಜಪಿಸಿ ಶಿವನ ಕೃಪೆಗೆ ಪಾತ್ರರಾಗಬಹುದು ನಿಮಗೆ ಸಾಧ್ಯವಾದಲ್ಲಿ ನೂರೆಂಟು ಸಾವಿರದ ಎಂಟು ಲಕ್ಷದ ಎಂಟು ಬಾರಿ ಹೇಳಿಕೊಳ್ಳುವುದು ಶುಭದಾಯಕ ಹಾಗೂ ಶ್ರೇಯಸ್ಕರ ಈ ಮಹಾಶಿವರಾತ್ರಿಯಂದು ತಮಗೆಲ್ಲರಿಗೂ ಶಿವಶಂಕರನ ಕೃಪಾ ಕಟಾಕ್ಷ ಸಿಗಲೆಂದು ಪ್ರಾರ್ಥಿಸುತ್ತೇನೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ